ಈಗಾಗಲೇ ನೀವು ಕೆಲವು ಕಡೆ ಅಂತೂ ಮಂಗಳೂರಲ್ಲಿ ಮೋರ್ ದೆನ್ 50% ಮುಸಲ್ಮಾನರು ಕಾಂಟ್ರಾಕ್ಟ್ ಅಲ್ಲಿ ಇದ್ದಾರೆ. ಮೋರ್ ದೆನ್ 50%. ಎಂದಾದರೂ ಚರ್ಚೆ ಬಂದಿತ್ತಾ ಇದು? ನಾನು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿದಾಗ ಅವರೇ ಹೇಳಿದ್ರು ಮೋರ್ ದೆನ್ 50% ಇದ್ದಾರೆ ಅಂತ. ನಮ್ಮ MLAಗಳು ಯಾರ್ಯಾರು ಇದ್ದಾರೆ ಅಲ್ಲೂ ಕೂಡ ಮುಸ್ಲಿಂ ಅಂದ್ರೆ ಕೆಲಸ ಮಾಡ್ತಾರೆ, ಏನು ಸಮಸ್ಯೆನೇ ಆಗಿರಲಿಲ್ಲ. ಅಂದ್ರೆ ಹಿಂದೂಗಳು ನಮ್ಗೆ ಅವ್ರಿಗೇನೋ ಅನ್ಸ್ಬಿಟ್ಟಿದೆ, ಇನ್ ಮುಂದೆ ಬರ್ತಾ ಬರ್ತಾ ಹಿಂದೂಗಳು ಯಾರು ವೋಟ್ ಮಾಡಲ್ಲ. ಯಾಕೆಂದ್ರೆ ವಿಧಾನಸಭೆಯಲ್ಲೇ ನೋಡಿದೆ, ಕಾಂಗ್ರೆಸ್ ಅವರು ಒಂದು 5-6 ಜನ ಹಿಂದೆ ಎದ್ದು ನಿಂತ್ಕೊಂಡು ನಾನು ಹಿಂದೂ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ನಾನು ಹಿಂದೂ, ನಾನು ಹಿಂದೂ, ಹಿಂದೂ ಅಂತ. ಅಂದ್ರೆ ಅವ್ರಿಗೆ ನಂಬಿಕೆ ಹೊರಟೋಗ್ಬಿಟ್ಟಿದೆ, ಅವ್ರಿಗೆ ಆ ನಂಬಿಕೆ ವಿಶ್ವಾಸ ಹೊರಟೋಗ್ಬಿಟ್ಟಿದೆ, ಜನ ನಂಬ್ತಾ ಇಲ್ಲ ಅವ್ರನ್ನ. ಆ ಸ್ಥಿತಿಗೆ ಇವತ್ತು ಬಂದಿದ್ದಾರೆ. ನೀವು ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದ್ರ ಬಗ್ಗೆ ಪ್ರಸ್ತಾವ ಮಾಡಿದ್ದಾರೆ, ನಡ್ಡಾ ಅವರು. ನಾನು ಮೊನ್ನೆ ಪಾರ್ಲಿಮೆಂಟ್ ಇಲ್ಲಿ ಬಂದಿದ್ರು, ಬೆಂಗಳೂರಿಗೆ ಬಂದಾಗೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು. ರಿಸೀವ್ ಮಾಡಕ್ ಹೋದಾಗ ನಾನು ವಿಧಾನಸಭೆಯಲ್ಲಿ ನಡೆದ ಘಟನೆಗಳನ್ನು ಹೇಳಿದೆ, 4% ರಿಸರ್ವೇಶನ್ ಹೇಳಿದೆ. ನಾನು ಕ್ಲೀನ್ ಆಗಿ ಹೇಳಿದ್ದಾರೆ ನೋಡಿ, ಸಂವಿಧಾನದ ಕನ್ನಡದ ಇದರಲ್ಲಿ ಸಂವಿಧಾನದ ರಚನಾ ಚರ್ಚೆಗಳು, ನಡವಳಿಕೆಗಳು ಇದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ತರ ಯಾವುದೇ ಕೊಡಬಾರ್ದು ಅಂತ ಮುಸಲ್ಮಾನರು ಹೇಳಿರೋದು. ಕೊಡೋದ್ರಿಂದ ಭೇದ ಭಾವ ಬರುತ್ತೆ, ನಮ್ಮ ಮಧ್ಯೆ ಒಡಕನ್ನಾಗ್ತೀರಾ ಅಂತ ಅವರು ಆ ಮುಸಲ್ಮಾನ್ ಸದಸ್ಯರು ಹೇಳಿರೋದು. ಇದನ್ನು ಅಂಬೇಡ್ಕರ್ ಅವರು ಕ್ಲಿಯರ್ ಆಗಿ ಇದ್ ಮಾಡಿದ್ದಾರೆ. ಕಡ ಕೊಟ್ಬಿಡ್ತೀನಿ, ತಗೊಂಡು ನಿಮ್ಗೆ ಕೊಡ್ತೀನಿ. ಕಡ ಕನ್ನಡದಲ್ಲೇ ಇದೆ, ಕೊಡ್ತೀನಿ. ಕಡ ಖಂಡಿತವಾಗಿಯೂ ಅಂಬೇಡ್ಕರ್ ಅವರು ಈ ಮುಸ್ಲಿಮರ ಮೀಸಲಾತಿ ಅಂದ್ರೆ ಧರ್ಮ ಅಂತ ವಿರೋಧ ಮಾಡಿದ್ದಾರೆ. ಕಾಂಗ್ರೆಸ್ ಅವರು ಮಾತೆತ್ತದೆ ಸಂವಿಧಾನ ಪುಸ್ತಕ ಇಟ್ಕೊಂಡು ಬರ್ತಿರಲ್ಲ, ನಿಮ್ಮ ಯೋಗ್ಯತೆ ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಅದನ್ನ ಹೇಳಿ. ಧರ್ಮಾಧಾರಿತವಾಗಿ ರಿಸರ್ವೇಶನ್ ಅನ್ನ ಕೊಡಬೇಕು ಅಂತ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ಹೇಳಿ. ನೀವು ಮಾತೆತ್ತರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೇಳುವಂತವ್ರು ಇದಕ್ಕೆ ಯಾಕೆ ಅಂಬೇಡ್ಕರ್ ಅವ್ರಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀರಾ? ಮರ್ತು ಬಿಡೋಣ, ಅಂಬೇಡ್ಕರ್ ಸೋಲ್ಸಿದ್ ನೀವೇ, ಅಂಬೇಡ್ಕರ್ ಸಂವಿಧಾನದ ಕರಡು ರಚನೆಯಲ್ಲಿ ಬರಬಾರದು ಅಂತ ಅವ್ರನ್ನ ಸೋಲ್ಸೋಕೆ ಪ್ರಯತ್ನ ಮಾಡಿದ್ದು ನೀವೇ, ಅವ್ರನ್ನ ಮಂತ್ರಿಮಂಡಲ ರಾಜೀನಾಮೆ ಕೊಡೋ ಅಂತ ವ್ಯವಸ್ಥೆ ಮಾಡಿದ್ದು ನೀವೇ, ಅದು ಬಿಟ್ಬಿಡೋಣ. ಈಗ ಸಂವಿಧಾನ ಹಿಡ್ಕೊಂಡು ಹೊರಟಿದ್ದೀರಲ್ಲ, ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ.
ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ರಿ ವಿಧಾನಸಭೆ ಒಳಗಡೆ. ನಾವು ಹೋರಾಟ ಮಾಡಿದ್ದು ರಿಸರ್ವೇಶನ್ ಬಗ್ಗೆ ಮತ್ತು ಆ ಮಂತ್ರಿ ಅಂಗಲಾಚಿ ನನ್ನನ್ನ ಕಾಪಾಡಿ ಕಾಪಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ನಾವು ಬಿಜೆಪಿಗೋಸ್ಕರ ಏನಾನ ಹೋರಾಟ ಮಾಡಿದ್ರ? ಯಾವುದಾದ್ರೂ ನಮ್ಮ ಶಾಸಕರ ಹಕ್ಕು ಬಗ್ಗೆ ಏನಾದರೂ ನಾವು ಸ್ಪೀಕರ್ ಪೀಠಕ್ಕೆ ಮೇಲೆ ಎತ್ತಿದ್ರ? ಇಲ್ಲ. ಎರಡೂ ಕೂಡ ಈ ರಿಸರ್ವೇಶನ್ ಸಂವಿಧಾನ ವಿರೋಧಿ, ಅದಕ್ಕೋಸ್ಕರ ಸಂವಿಧಾನವನ್ನ ರಕ್ಷಣೆ ಮಾಡಿ ಅಂತ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ಆ ವಿಚಾರನ ಇಟ್ಕೊಂಡು ನೀವು ನಮ್ಮ 18 ಶಾಸಕರನ್ನ ಗೌರವ ಅಂತ ಹೆಮ್ಮೆ ಇದೆ ನನಗೆ, ಆ ಶಾಸಕರ ಬಗ್ಗೆ ಹೆಮ್ಮೆ ಇದೆ, ಗೌರವ ಇದೆ, ಇನ್ನಷ್ಟು ಅವ್ರ ಬಗ್ಗೆ ನನಗೆ ಗೌರವ ಹೆಚ್ಚಾಗಿದೆ ನನಗೆ. ಈ ತರ ಏಕಾಏಕಿ ಸ್ಪೀಕರ್ ಅವರು ಕಾಂಗ್ರೆಸ್ಸಿನ ಚಿತಾವಣೆಯಿಂದ ಸಸ್ಪೆಂಡ್ ಮಾಡಿರುವಂಥದ್ದು ಕಾನೂನಿಗೆ ವಿರುದ್ಧ ಇದೆ. ನಾನೆಲ್ಲ ಹಿಂದೆ ಇದ್ದಂಥ ಸ್ಪೀಕರ್ ಜೊತೆನೂ ನಾನು ಮಾತಾಡಿದ್ದೀನಿ. ಅವರೆಲ್ಲರೂ ಹೇಳಿದ್ರು ಯಾರು ಕೂಡ ಈ ತರದ ಕೆಲಸವನ್ನ ಮಾಡಿಲ್ಲ, ಯಾವುದೇ ಸ್ಪೀಕರ್. ಕಾಂಗ್ರೆಸ್ ಅವರು ಕೆಲವು ಉದಾಹರಣೆ ಕೊಟ್ಟರು, ಯಾರು ಕೂಡ. ನಾನು ಕಾಗೇರಿ ಅವ್ರು ಕೇಳಿದೆ, ನೀವೇನೋ ಒಂದು ವರ್ಷ ಸಸ್ಪೆಂಡ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ. ನಾನು ಸಸ್ಪೆಂಡ್ ಮಾಡೇ ಇಲ್ಲ, ಒಂದೇ ವಾರ ನಾನು ಅತಿ ಹೆಚ್ಚು ಮಾಡಿರೋದು ಅಂತ ಹೇಳಿದ್ದಾರೆ. ಅಂದ್ರೆ ನಮ್ಮ ಶಾಸಕರನ್ನ ಹೊರಗಿಟ್ಟು ನೀವು ಅಧಿವೇಶನ ನಡೆಸಬೇಕು ಅಂತ ಇದ್ದೀರಾ? ಇದ್ರ ಬಗ್ಗೆ ನಾನು ಈಗ ಸ್ಪೀಕರ್ ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಹಬ್ಬ ಮುಗಿದ ಮೇಲೆ ನಿಮ್ ಜೊತೆ ನಾನು ಮಾತಾಡ್ತೀನಿ ಅಂತಾನು ಹೇಳಿದ್ದಾರೆ. ನಾವು ತೆಗಿಲಿಲ್ಲ ಅಂದ್ರೆ ನಮ್ಮ ಹೋರಾಟ ಇನ್ನಷ್ಟು ದೊಡ್ಡ ಹೋರಾಟವನ್ನ ನಾವು ಕೈಗೊಳ್ಳೋರಿದ್ದೀರಿ. ಈ ಎಚ್ಚರಿಕೆಯನ್ನು ನಾನು ಕಾಂಗ್ರೆಸ್ ಅವರಿಗೆ ಕೊಡ್ತಾ ಇದ್ದೀನಿ. ಅದೇ ಹೇಗೆ ಅಧಿವೇಶನ ನಡೆಸ್ತಿರೋ ನಾವು ನೋಡೋಣ. ನಾವು ಜನರ ಪರವಾಗಿ ಹೋರಾಟ ಮಾಡಿರೋದು, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಬಿಜೆಪಿ ಆಗಲಿ ಇಂಡಿವಿಜುವಲ್ ಯಾವುದೇ ಇಲ್ಲ. ಇನ್ನು ಪ್ರಮುಖವಾಗಿ ಈ ಸದನದಲ್ಲಿ ನಾವು ಈ ಸರ್ಕಾರ ದಿವಾಳಿ ಆಗಿದೆ, ಈ ಗ್ಯಾರಂಟಿ ಯೋಜನೆಯನ್ನ ನೀವು ಮಾಡಿ, ನಾವೇನು ವಿರೋಧ ಮಾಡಲ್ಲ, 5 ಅಲ್ಲ ಇನ್ನತ್ತು ಮಾಡಿ, ನಮ್ದೇನು ವಿರೋಧ ಇಲ್ಲ. ಆದರೆ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲ ಅದನ್ನ ಡಿಬಿಟಿ ಮುಖಾಂತರ ಹೋಗೋದು ಅಲ್ವಾ? ಡಿಬಿಟಿ ಮುಖಾಂತರ ಹೋಗೋದು, 2000 ಡಿಬಿಟಿ ಹೋಗ್ತೈತೆ. ಇನ್ನ ಕರೆಂಟು ಅದು ಹಾಗೆ ಡೈರೆಕ್ಟ್ ಆಗಿ ಹೋಗ್ತೈತೆ.
ಯುವಕರಿಗೆ ಭತ್ಯ, ಯುವ ನಿಧಿ, ಅದು ಡೈರೆಕ್ಟ್ ಆಗಿ ಹೋಗ್ತತೆ. ಇಲ್ಯಾಕೆ ಕಾಂಗ್ರೆಸ್ ಅವ್ರ ಪೂಜಾರಿಗಳು ಬೇಕಿಲ್ಲಿ? ಈ ಡೋಂಗಿ ಪೂಜಾರಿಗಳು, ಇಲ್ಲಿ ಕಾಂಗ್ರೆಸ್ಸಿನ ಡೋಂಗಿ ಪೂಜಾರಿಗಳು ಯಾಕೆ ಬೇಕು ಇಲ್ಲಿ? ಅವರಿಗೆ ಸುಮಾರು 60 ಕೋಟಿ ವೆಚ್ಚ ಆಗ್ತೈತೆ ಡೈರೆಕ್ಟ್ ಆಗಿ ಸಂಬಳ ಮುಖಾಂತರ. ಇನ್ನು 60 ಕೋಟಿ ಅವರ ಆಫೀಸ್ಗಳು ಮೇಂಟೆನೆನ್ಸ್, ಅವ್ರಿಗೆ ಸುಣ್ಣ ಬಣ್ಣ ಎಲ್ಲ ಹೊಡೆಯೋದು, ಅದಕ್ಕೆ ಖರ್ಚಾಗ್ತೈತೆ. ಒಟ್ಟು 120 ಕೋಟಿ ಆಯಿತು. ಆಮೇಲೆ ಎಲ್ಲ ಇಲಾಖೆಯಲ್ಲೂ ಅಧಿಕಾರಿಗಳು ಯಾವುದೇ ಇಲಾಖೆಯಲ್ಲಿ 60%ಗಿಂತ ಮೇಲೆ ಇಲ್ಲೇ ಇಲ್ಲ ಅಧಿಕಾರಿಗಳು, ಯಾವುದೇ ಇಲಾಖೆಯಲ್ಲೂ ಇಲ್ಲ. ಕೆಲವು ಇಲಾಖೆಯಲ್ಲಿ ಅನಿಮಲ್ ಹಸ್ಬೆಂಡ್ರಿ, ಸೆರಿಕಲ್ಚರು ಅಲ್ಲಿ 20% ಇದ್ದಾರೆ, 80% ಖಾಲಿ ಇದೆ. ಈಗ ಇವರೆಲ್ಲರೂ ಮೀಟಿಂಗ್ಗಳು ತಗೊಳಕ್ ಶುರು ಮಾಡಿದ್ರೆ ಆ ಅಧಿಕಾರಿಗಳೆಲ್ಲ ಹೋಗಿ ಅವರ ಮನೆ ಬಾಗಿಲಲ್ಲಿ ನಿಂತ್ಕೊಬೇಕು. ಮಾಡಕ್ಕೆ ಈಗಲೇ ರಾಶಿಗಟ್ಟಲೆ ಕೆಲಸ ಇದೆ. ಸರ್ಕಾರ ಇನ್ನೂ ಟೇಕ್ ಆಫೇ ಆಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಇನ್ನೂ ಟೇಕ್ ಆಫೇ ಆಗಿಲ್ಲ. ಕೆಟ್ಟ ನಿಂತು ಹೋಗಿರೋ ಸರ್ಕಾರ ಇದು, ಕುಲಗೆಟ್ಟು ಹೋಗಿರೋ ಸರ್ಕಾರ. ಇನ್ನು ಅಧಿಕಾರಿಗಳೆಲ್ಲ ಇವ್ರ ಮನೆ ಬಾಗಿಲ್ಗೆ ಹೋದ್ರೆ ಕೆಲಸ ಮಾಡೋರು ಯಾರು? ಆ ದೃಷ್ಟಿಯಿಂದ ಇದನ್ನ ನಾವು ಸದನದಲ್ಲಿ ಹೋರಾಟ ಮಾಡಿದಿರಿ. ಇದರಿಂದ ರಾಜ್ಯದ ಟ್ಯಾಕ್ಸ್ ಪೇಯರ್ಸ್ ಹಣ ಅವ್ರೇನ್ ಕೊಟ್ಟಿದ್ದಾರೆ ಟ್ಯಾಕ್ಸ್ ಪೇಯರ್ಸ್, ನಮ್ಮನೆ ರಸ್ತೆ ಸರಿ ಹೋಗ್ಲಿ, ನಮಗೆ ಕುಡಿಯಕ್ ನೀರ್ ಸರಿಗೆ ಬರಲಿ, ನಮ್ಗೆ ಆಸ್ಪತ್ರೆ ಮೆಡಿಸನ್ಗಳು ಸಿಗಲಿ ಅಂತೇಳಿ ಜನ ಟ್ಯಾಕ್ಸ್ ಕಟ್ಟೋದು. ಆದರೆ ಇವರು ಆಸ್ಪತ್ರೆಗೆ ಮೆಡಿಸನ್ನು ಇಲ್ಲ, ಆಸ್ಪತ್ರೆ ರೇಟ್ಗಳನ್ನೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಡಬಲ್ ತ್ರಿಬಲ್ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲರೂ ತಿಳ್ಕೊಂಡಿದ್ರು ಫ್ರೀಯಾಗಿ ಹೋಗ್ಬೋದು ಅಂತ. ಈ ಸರ್ಕಾರಿ ಆಸ್ಪತ್ರೆ ಹೆಜ್ಜೆ ಇಕ್ಬೇಕಾದ್ರೆ ಅಲ್ಲಿ ಕೌಂಟ್ ಇಟ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ಟು ಒಳಗಡೆ ಬನ್ನಿ. ಸರ್ಕಾರಿ ಆಸ್ಪತ್ರೆಗಳು ಈಗ ದುಡ್ಡು ಕೊಟ್ಟು ಒಳಗಡೆ ಬನ್ನಿ. ಹೇಗೆ ಪ್ರೈವೇಟ್ ಅವರು ಇದೆಯಲ್ಲ, ಮೊದಲು ಹೋಗಿ ರಿಸೆಪ್ಷನ್ ಅಲ್ಲಿ ಬರ್ಸ್ಬೇಕು, ಆಮೇಲೆ ನೀವು ಅಡ್ವಾನ್ಸ್ ದುಡ್ಡು ಕಟ್ಟಬೇಕು, ಆಮೇಲೆ ಒಳಗಡೆ ಹೋಗ್ಬೇಕು. ಈಗ ಪ್ರೈವೇಟ್ ಆಸ್ಪತ್ರೆಗೂ ಸರ್ಕಾರಿ ಆಸ್ಪತ್ರೆಗೂ ಏನು ವ್ಯತ್ಯಾಸ. ನಾನು ಹೋಗಿದ್ದೆ ಜಯನಗರ ಆಸ್ಪತ್ರೆ, ಪ್ರಾರಂಭದಲ್ಲೇ ಕೌಂಟ್ರ್ ಇಟ್ಬಿಟ್ಟವ್ರು. ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಬೇಕು, ಅಲ್ಲಿ ದುಡ್ಡು ಕಟ್ಟಬೇಕು, 30 ರೂಪಾಯಿ ದುಡ್ಡು ಕಟ್ಟಬೇಕು. ಯಾರೋ ಬಡವ ಅವನು, ಗತಿ ಇಲ್ದೋನು ಅಂತ ಇಟ್ಕೊಳ್ಳಿ, ಅವನ ಹತ್ರ 30 ರೂಪಾಯಿ ಇಲ್ಲ ಅಂದ್ರೆ ಅವನ ಒಳಗೋ ಅಡ್ಮಿಷನ್ನೇ ಇಲ್ಲ ಅವನಿಗೆ, ಅಡ್ಮಿಷನ್ನೇ ಇಲ್ಲ ಅವನಿಗೆ. ಬಡವರಿಗೆ ಫ್ರೀ ಅಂತೀರ, ಎಕ್ಸ್ರೇ ರೇಟು 200, 300, ಬ್ಲಡ್ ಟೆಸ್ಟ್ ರಿಪೋರ್ಟ್ಗೆ 400, 500 ರೂಪಾಯಿ ಅಂದ್ರೆ ಬಡವ ಹೆಂಗೆ ಸಲೀಸಾಗಿ ಹೋಗ್ತಾನೆ ಒಳಕ್ಕೆ? ಆ ಪರಿಸ್ಥಿತಿಯನ್ನ ಇವತ್ತು ನೀವು ತಂದಿದ್ದೀರಾ. ನಿಮ್ ಗ್ಯಾರಂಟಿಯ ಈ ಈ ಕಾಂಗ್ರೆಸ್ಸಿನ ಪುಡಾರಿಗಳನ್ನೇ ನೇಮಕ ಮಾಡಿ ಅದರಿಂದ ರಾಜ್ಯದ ಬೊಕ್ಕಸಕ್ಕೆ ಅಂದಾಜು ಒಂದು 150 ಕೋಟಿ ಲಾಸ್ ಆಗ್ತಾ ಇದೆ. 150 ಕೋಟಿ ಅಂದ್ರೆ ಇವರು ಯುವ ನಿಧಿಗೆ ಎಷ್ಟು ಖರ್ಚು ಮಾಡ್ತಾ ಇದ್ದಾರೋ ಆಲ್ಮೋಸ್ಟ್ ಆಲ್ ಅಷ್ಟೇ ಈ ಕಾಂಗ್ರೆಸ್ಸಿನ ಚೇಲಾಗಳಿಗೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ.